ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮದಾಸೋಹಿ ಪ್ರಣವ ಸ್ವರೂಪಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮಸ್ವರೂಪಿ ಪ್ರಣವ ಸ್ವರೂಪಿ ಶ್ರೀ ವಿಜಯ ಮಹಾಂತಪ್ಪಗಳನ್ನು ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಸೈಯದ್ ಮುರ್ತುಜಾ ಖಾದ್ರಿ ಅವರನ್ನು ಮನದಲ್ಲಿ ಸ್ಮರಿಸುತ್ತಾ, ಡಾಕ್ಟರ್ ಮಹಾಂತಪ್ಪಗಳನ್ನು ಕೂಡ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಗುರು ಮಹಾಂತಪ್ಪಗಳನ್ನು ಅವರ ಪಾದಗಳಿಗೆ ನನ್ನ ಹಣೆಯನ್ನು ಪಣಮಿಟ್ಟು ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ಶ್ರೀಮಠದ ಭಕ್ತರಿಗೆ ಶರಣು ಶರಣಾರ್ಥಿಗಳು. ಇದೇ ಎರಡು ಮತ್ತು ಮೂರನೇ ತಾರೀಕಿನಂದು, ಅಂದರೆ ಸೋಮವಾರ ಮತ್ತು ಮಂಗಳವಾರ ನಡೆಯುವ ಇಳಕಲ್ಲಿನ ಮಹಾಂತಪ್ಪಗಳ ಜಾತ್ರದ ಅಭೂತಪೂರ್ವ ಯಶಸ್ಸಿಗೆ ಕಾ ಯಶಸ್ಸು ಕಾರಣವಾಗಬೇಕೆಂದು ನಮ್ಮ ಶಾಸಕರಾದ, ಹುನಗುಂದ ತಾಲೂಕಿನ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ನನ್ ನಮಗೆ ಹಾಗೂ ನಗರಸಭೆಯ ಸದಸ್ಯರಿಗೆ ಹಾಗೂ ಎಲ್ಲ ನಗರಸಭೆಯ ಸಿಬ್ಬಂದಿಯವರಿಗೆ ಅನೇಕ ಸಲಹೆ ಸೂಚನೆಗಳನ್ನು ನೀಡುತ್ತಿದ್ದು, ಅವರ ಮಾರ್ಗದರ್ಶನದೊಂದಿಗೆ ನಾವು ಒಂದು ಜಾತ್ರೆ ಯಶಸ್ವಿ ಕಾರಣವಾಗಲು ಒಂದು ರೂಪರೇಷೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಮತ್ತು ಸೋಮವಾರ ನಡೆಯುವ ತೇರಿನ ಉತ್ಸವದಲ್ಲಿ ಲಕ್ಷಾಂತರ ಜನರು ಭಕ್ತಾದಿಗಳು ಸೇರುವ ಸಂಭವವಿದ್ದು, ಅಲ್ಲಿ ಯಾವುದೇ ರೀತಿ ಮಲಿನವಾಗದಂತೆ ಈಗಾಗಲೇ ಹಳ್ಳವನ್ನು ನಮ್ಮ ನಗರಸಭೆಯ ಸಿಬ್ಬಂದಿಯರು ಜೆ ಸಿ ಬಿ ಮತ್ತು ಇಟಾಚಿಯನ್ನು ತೆಗೆದು ತೆಗೆದುಕೊಂಡು ಈಗಾಗಲೇ ಶುಚಿಗೊಳಿಸುವ ಕಾರ್ಯವನ್ನು ಮಾಡುತ್ತಿದ್ದು, ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಪೌರಾಯುಕ್ತರಿಗೆ ಹಾಗೂ ನಗರಸಭೆ ಸಿಬ್ಬಂದಿಯವರಿಗೆ ಎಲ್ಲ ನಗರಸಭೆಯ ಸದಸ್ಯರ ಅಭಿಪ್ರಾಯವನ್ನು ಪಡೆದು ನಮಗೆ ಹಲವಾರು ಮಾರ್ಗದರ್ಶನ ಹಾಗೂ ಸಲಹೆ ಸೂಚನೆಗಳನ್ನು ನಿರಂತರ ಫೋನ್ ಸಂಪರ್ಕದಲ್ಲಿ ನಮಗೆ ನೀಡುತ್ತಿದ್ದು, ಜಾತ್ರೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸಂಭ್ರಮದ ಆಚರಣೆ ನಡೆಯುವ ಸಲುವಾಗಿ ನಮಗೆ ನಿರಂತರ ಸಲಹೆ ಸೂಚನೆಗಳನ್ನು ನೀಡುತ್ತಾ ಇದ್ದು ನಮ್ಮ ಸಂಪರ್ಕದಲ್ಲಿದ್ದಾರೆ. ಮತ್ತು ಮಂಗಳವಾರದಂದು ನಡೆಯುವ ಅಡ್ಡ ಪಲ್ಲಕ್ಕಿ ಉತ್ಸವದಂದು ಸುತ್ತಮುತ್ತಲಿನ ಜನರು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸುವ ಸಲುವಾಗಿ ಹಲವಾರು ಬೀದಿ ದೀಪಗಳನ್ನು ಅನೇ ಇನ್ನೂ ಹೆಚ್ಚು ಬೆಳಕು ಬರುವ ರೀತಿಯಂತೆ ನೋಡಿಕೊಳ್ಳಲು ನಮ್ಮ ಸಿಬ್ಬಂದಿಯವರು ಎಲ್ಲರೂ ಎಲ್ಲರೂ ಬೀದಿ ದೀಪಗಳು ಹೆಚ್ಚು ಬೆಳಕಾಗಲಿ ಅಂತ ಇನ್ನೂ ಹಲವಾರು ಬೀದಿ ದೀಪಗಳನ್ನು ಹಾಕಿದ್ದಾರೆ ನಮ್ಮ ನಗರಸಭೆ ಸಿಬ್ಬಂದಿಯವರು.
ಸುತ್ತಮುತ್ತ ಬಂದು ಆಶೀರ್ವಾದ ತೊಗೊಂಡೋಗ್ರಂತ.
ಈಗಾಗಲೇ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಸದ್ಭಕ್ತಿಗಳು ತಾವೆಲ್ಲರೂ ಆಸಕ್ತಿಯಿಂದ ನೀವು ಸವಿಯುತ್ತಿದ್ದು, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನೀವು ಯಶಸ್ವಿಗೊಳಿಸಿರಿ. ಯಾವುದೇ ಜಾತಿ ಭೇದ ಭಾವವಿಲ್ಲದೆ ನ ಸಮಸ್ತ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಎಲ್ಲ ನಾಗರಿಕ ಜನರು ಬಂದು ಶ್ರೀ ತಮ್ಮ ಕುಟುಂಬ ಸಮೇತ ಕುಟುಂಬ ಸಮೇತರಾಗಿ ಜಾತ್ರೆಗೆ ಬಂದು ತಮ್ಮ ತಮ್ಮದೇ ಆದ ತಮ್ಮ ಇಳಕಲ್ ಜಾತ್ರೆ, ನಮ್ಮ ಮಹಾಂತಪ್ಪಗಳ ಜಾತ್ರೆಯನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕರಿಸಬೇಕೆಂದು ತಾನು ನಾನು ತಮ್ಮಲ್ಲಿ ವಿನಂತಿಗೊಳಿಸುತ್ತೇನೆ.
ಸುತ್ತಮುತ್ತ ಆಶೀರ್ವಾದ.
ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಎಲ್ಲ ಸುತ್ತಮುತ್ತಲಿನ ಜನರು ಶ್ರೀಮಠದ ಶ್ರೀಮಠಕ್ಕೆ ಬಂದು ತಮ್ಮ ಸೇವೆಯನ್ನು ಮಾಡಿ. ಯಾಕಂದ್ರೆ ಮಳೆ ಮಳೆ ಬೆಳೆ ಚೆನ್ನಾಗಾಗೈತಿ, ಬಂದು ನೀವು ಮಹಾಂತಪ್ಪನ ಆಶೀರ್ವಾದ ಪಡೀರಿ. ಯಾಕಂದ್ರೆ ಮಹಾಂತಪ್ಪನ ಆಶೀರ್ವಾದದಿಂದ ನಾನು ಈ ಸಲ ನೂತನ ನಗರಸಭೆ ಅಧ್ಯಕ್ಷ ಆಗೀನಿ.
ಅವಾಗ ಆರಿಸಿ ಬಂದಾಗ ನಾನು ಶ್ರಾವಣದ ಜಾತ್ರೆ ದಿನಾನ ಆರಿಸಿ ಬಂದಿದ್ದೆ. ಮಾಂತಪ್ಪ ಜದಾನ ಅನ್ನೋ ಕಾರಣ ನಾನು ನನ್ನ ಅನುಭವನ ಹೇಳಾಕತ್ತೀನಿ. ಒಂದ್ಸಲ ಸದಸ್ಯ ಅದೇ, ಈ ಸಲ ಮುಂದೆ ಜಾತ್ರೆ ಬರೋ ಮುನ್ ಮುಂದನೆ ನಾನು ಅಧ್ಯಕ್ಷ ಆಗೀನಿ. ತಾವು ಅದೇ ರೀತಿ ಮಾಂತಪ್ಪನ ಆಶೀರ್ವಾದ ಪಡೀರಿ, ಮಾಂತಜ್ಜನ ನೆನೆಸ್ರಿ. ಅವನು ಬೇಡ್ಕೊಂಡ್ರೆ ನಿಮ್ದು ಯಾವುದೇ ಕಷ್ಟ ಎಲ್ಲ ಪಾರಾಗ್ತೈತಿ. ನಿಮ್ಗೆ ಯಾರು ಈ ಜಾತ್ರೆ ವಿಶೇಷವನ್ನ ಇದನ್ನ ಅನುಭವಿಸ್ಬೇಕು ಅಪ್ಪ ಅಂತಂದ್ರೆ, ನಿಮ್ಗೆ ನೋಡಾಕ್ ಬರ್ಲಾರ್ದವ್ರು ನೀವು ಮನ್ಯಾಲೆ ಕುಂತ್ಕೊಂಡು ನಿಮ್ಮ ಫೋನ್ ಒಳಗೆ ಶಂಕರ್ ಡಾಟ್ ಪಂಚುನಾಥ್ ಡಾಟ್ ಸಮಾಳದ ಅಂತೇಳಿ ಹೊಡೀರಿ. ನಿಮ್ಗೆ ಎಲ್ಲ ಜಾತ್ರೆ ವಿಶೇಷವಾಗಿ ಯಾವ್ಯಾವ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಾವ ಅವನ್ನೆಲ್ಲ ನೀವು ವೀಕ್ಷಣೆ ಮಾಡಬಹುದು. ನಮ್ಮ ಇಳಕಲ್ನ ಸಹೋದರರಾದ ಅವರು ತಮ್ಮ ಸೇವೆಯನ್ನು ತಾವು ಫೋನಲ್ಲಿ ನೋಡ್ರಿ ಅಂತೇಳಿ ತಮ್ಗೆ ಹೇಳ್ಯಾರ. ನೀವು ಅವ್ರನ್ನ ಆ ಫೋನ್ ಮುಖಾಂತರ ನೋಡಿ ಜಾತ್ರೆನ ಯಶಸ್ವಿಗೊಳಿಸ್ರಿ ಅಂತ ಹೇಳಿ ತಾ ತಮ್ಮಲ್ಲಿ ಕೇಳ್ಕೊತೀನಿ.